ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಮಾಡಿರುವ ಉತ್ತಮ ಕಾರ್ಯದ ಬಗ್ಗೆ ಇವತ್ತು ತಮಗೆ ತಿಳಿಸಲಿಕ್ಕೆ ಸಂತೋಷ ಆಗಿದೆ. ಅದರಲ್ಲಿ ನಮ್ಮ E lost portal, E lost and found portal ಮುಖಾಂತರ ಮತ್ತು C E I R, Central Equipment Identity Registry, ಇವೆರಡೂ ತಂತ್ರಾಂಶಗಳ ಮುಖಾಂತರ ನಾವು ಈಗಾಗಲೇ ಕಳೆದ ಎರಡೂವರೆ ವರ್ಷಗಳಿಂದ ರಾಜ್ಯಾದ್ಯಂತ ಈ ತಂತ್ರಜ್ಞಾನಗಳನ್ನು ನಾವು ಬಳಸ್ತಾ ಇದ್ದೀವಿ. ಅದರಲ್ಲಿ ನಗ ಕಲಬುರಗಿ ನಗರದಲ್ಲಿಯೂ ಕೂಡ ನಾವು ಬಳಸ್ತಾ ಇದ್ದೀವಿ. ಬೇಸಿಕಲಿ ಇದರಲ್ಲಿ ಏನಂತಂದರೆ, ಏನು ಮೊಬೈಲ್ ಫೋನ್ಸ್ಗಳು ಇರ್ತವೆ ಅಥವಾ ಲ್ಯಾಪ್ಟಾಪ್ಸು ಏನು ಕಳೆದುಕೊಂಡಿರ್ತಾರೆ, ಅವುಗಳ ಒಂದು ದುರುಪಯೋಗನ ತಡೆದುಕೊಳ್ಳ ತಡಿಲಿಕ್ಕೆ ಮತ್ತು ಅದು ಯಾರು ಕಳ್ಳತನ ಆಗಿರ್ಬೋದು ಅಥವಾ ಕಳೆದು ಹೋಗಿರುವಂಥದ್ದು, ಯಾರು ಅದನ್ನು ಬಳಸ್ತಾರೆ ಅದನ್ನು ಐಡೆಂಟಿಫೈ ಮಾಡಿ ಅವ್ರಿಂದ ರಿಕವರಿ ಮಾಡುವಂಥದ್ದು ಮಾಡಲಿಕ್ಕೆ ಈ ಒಂದು ಎರಡೂ ತಂತ್ರಾಂಶಗಳು ನಮಗೆ ಸಹಾಯಕಾರಿ ಆಗ್ತಾ ಇದ್ದಾವೆ. ಈ ವರ್ಷ ಒಟ್ಟು ಜನವರಿಯಿಂದ ಇಲ್ಲಿವರೆಗೆ ಎರಡು ನೂರ ಇಪ್ಪತ್ತೈದು ಇಂಥ ಇ ಲಾಸ್ಟ್ ಆ್ಯಂಡ್ ಫೌಂಡ್ ಏನು ಕಳೆದುಕೊಂಡೋಗಿರುವ ಮೊಬೈಲ್ ಫೋನ್ಗಳನ್ನು ವಶಪಡಿಸ್ಕೊಳ್ಳಲ್ಲಿ ಎಲ್ಲ ಸ್ಟೇಷನ್ನ ಅಧಿಕಾರಿ ಸಿಬ್ಬಂದಿಯವರು ಶ್ರಮಿಸಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಎರಡು ಸಾವಿರದ ಏನು ಇಪ್ಪತ್ತೈದರಲ್ಲಿ two hundred twenty five mobile phones recovery ಆಗಿದೆ. ಅಂದಾಜು ಬೆಲೆ ನಿಯರ್ಲಿ ನಲವತ್ತಾರು ಲಕ್ಷದಷ್ಟು ಬೆಲೆ ಬಾಳುವ ಮೊಬೈಲ್ ಫೋನ್ಸ್ಗಳಿದ್ದಾವೆ. ಮತ್ತು ಈ ಏನು ಟೆಕ್ನಾಲಜಿ ಬಳಸ್ತಾ ಇದ್ದೀವಿ ನಾವು, ಕಳೆದ ವರ್ಷ ಈ ಎರಡು ಟೂಲ್ಸ್ಗಳ ಮುಖಾಂತರ ಎಂಟುನೂರ ಇಪ್ಪತ್ತಾರು ಮೊಬೈಲ್ ಫೋನ್ಗಳನ್ನು ನಾವು ಹೋದ ವರ್ಷ ನಾವು ರಿಕವರಿ ಮಾಡಿದ್ವಿ. ಮತ್ತು ಇವುಗಳ ಆರಂಭದಿಂದ ಇಲ್ಲಿವರೆಗೆ ಒಂದು ಸಾವಿರದ ಆರುನೂರ ನಲವತ್ತೆಂಟು mobile phone, thousand six hundred forty eight mobile ಫೋನ್ಸ್ಗಳನ್ನು ಇಲ್ಲಿವರೆಗೆ ನಾವು ರಿಕವರಿ ಮಾಡಿದ್ದೀವಿ. ಅದರಲ್ಲಿ ಈಗ ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಏನು ಕಳೆದೋಗಿದ್ದಾವೆ ಅವು ಕೂಡ ಟೂ ಹಂಡ್ರೆಡ್ ಟ್ವೆಂಟಿ ಫೈವ್ ಕೂಡ ಅದರಲ್ಲಿ ಆ್ಯಡ್ ಆಗಿದೆ. ಮತ್ತು ಅಂದಾಜು ಬೆಲೆ ಇಲ್ಲಿವರೆಗೆ ನಾವು ಏನು ರಿಕವರಿ ಮಾಡಿದ್ದೀವಿ, ನಿಯರ್ಲಿ ತ್ರೀ ಕ್ರೋರಷ್ಟು ಬೆಲೆ ಬಾಳುವ ಮೊಬೈಲ್ಸ್ ಫೋನ್ಗಳನ್ನು ಕಳೆದುಕೊಂಡಿರೋದು ರಿಕವರಿ ಮಾಡಿ ವಾರಸುದಾರರಿಗೆ ಹಿಂತಿರುಗಿಸಿದ್ದೀವಿ. ಈಗ ತಮಗೆ ತಿಳಿಸಿದಾಗ ಈ ರೀಸೆಂಟ್ ಡ್ರೈವಲ್ಲಿನೇ two hundred twenty five mobile ಫೋನ್ಗಳನ್ನು recovery ಮಾಡಿ ಇವತ್ತು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಅಂದಾಜು ಬೆಲೆ ನಲವತ್ತಾರು ಲಕ್ಷ. ಇದರಲ್ಲಿ ನಾವು ಸ್ಟೇಷನ್ ವೈಸ್ ತೆಗೆದುಕೊಂಡಾಗ ಅದರ ಬ್ರೇಕಪ್ನು ಕೂಡ ನಾನು ತಮಗೆ ತಿಳಿಸ್ತೀವಿ. ಅಶೋಕ್ ನಗರ ಮೂವತ್ತೊಂದು ಅರೌಂಡ್ ಟ್ವೆಂಟಿ ನೈನ್ ಮೊಬೈಲ್ ಫೋನ್ಗಳನ್ನು ರಿಕವರಿ ಮಾಡಿದ್ದಾರೆ. ಬ್ರಹ್ಮಪುರಲ್ಲಿ ಐವತ್ತೊಂದು ಮಾಡಿದ್ದಾರೆ. ನೆಕ್ಸ್ಟ್ ಸಬರ್ಬನ್ನಲ್ಲಿ ಇಪ್ಪತ್ತೊಂಬತ್ತು, ಯೂನಿವರ್ಸಿಟಿಯಲ್ಲಿ ಟ್ವೆಂಟಿ ನೈನ್, ಹಾಗೆ ಎಲ್ಲ ಸ್ಟೇಷನ್ಗಳಲ್ಲಿ ಕೂಡ ಅವರ ಏನೇನು ಈ ಲಾಸ್ಟ್ ಆ್ಯಪಲ್ಲಿ ಆ್ಯಡ್ ಮಾಡಿದರು ಅವುಗಳ ಪತ್ತೆ ಆಗಿದ್ದನ್ನು ರಿಕವರಿ ಮಾಡಲಿಕ್ಕೆ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಶ್ರಮ ಪಟ್ಟಿದ್ದಾರೆ. ಮತ್ತು ಇದರಲ್ಲಿ ವಿವಿಧ ಮಾಡೆಲ್ಗಳನ್ನು ಇದ್ದಾವೆ, ಎಲ್ಲ ರೀತಿಯ ಮಾಡೆಲ್ಸ್ಗಳಿದೆ. ಈಗ ಏನು ಈ ಲಾಸ್ಟ್ ಇದೆ, I O S ಇರಲಿ ಅಥವಾ ಆ್ಯಂಡ್ರಾಯ್ಡ್ ಇರಲಿ, including Samsung, Redmi, Vivo, Realme, OnePlus ಎಲ್ಲ ಮಾದರಿಯ ಮೊಬೈಲ್ ಫೋನ್ಗಳನ್ನು ಕೂಡ ಈ ತಂತ್ರಾಂಶದ ಮುಖಾಂತರ ಪತ್ತೆ ಮಾಡಲಿಕ್ಕೆ ಅವಕಾಶ ಇದೆ. ಸಾರ್ವಜನಿಕರಲ್ಲಿ ವಿನಂತಿ ಏನಂತಂದರೆ, ಒಂದು ವೇಳೆ ಏನಾದರೂ ತಮ್ಮ ಮೊಬೈಲ್ ಫೋನ್ಗಳು ಒಂದು ವೇಳೆ ಕಳ್ಳತನ ಆಗಿದ್ದರೆ ಅಥವಾ ಕಳೆದು ಹೋಗಿದ್ರೆ ತಕ್ಷಣ ಸ್ಟೇಷನ್ಗೆ ಹೋಗಿ, ಅಥವಾ ಸ್ಟೇಷನ್ ಹೋಗ್ಲಿಕ್ಕಾಗಿಲ್ಲ ಅಂದರೂ ಕೂಡ ಈ ತಮ್ಮ ಮೊಬೈಲಲ್ಲಿನೇ ಕರ್ನಾಟಕ ಸ್ಟೇಟ್ ಪೊಲೀಸ್ ಆ್ಯಪ್ ಇದೆ, ಕೆ ಎಸ್ ಪಿ ಆ್ಯಪ್, ಆ ಆ್ಯಪನ್ನು ಡೌನ್ಲೋಡ್ ಮಾಡಿದರೆ ಅದರಲ್ಲಿ ಈ ಲಾಸ್ಟ್ ಒಂದು ಲಿಂಕ್ ಸಿಗುತ್ತೆ. ಈ ಲಾಸ್ಟಲ್ಲಿ ತಮ್ಮದೇನು ಕಳೆದೋಗಿದೆ ಮೊಬೈಲ್ ಫೋನ್ಗಳು ಅದರ ಬಗ್ಗೆ ಡೀಟೇಲ್ಸನ್ನು, I M E I ಡೀಟೇಲ್ಸ್ಗಳನ್ನು ತಾವು ಹಾಕಿದರೆ ಆಟೋಮೆಟಿಕ್ ಸ್ಥಳೀಯ ಪೊಲೀಸ್ ಸ್ಟೇಷನ್ ಹೋಗುತ್ತೆ. ನಾವು ಅದರ ಡೀಟೇಲ್ಸ್ಗಳನ್ನು ಸಿ I R ಪೋರ್ಟಲಲ್ಲಿ ಹಾಕಿ ಮುಂದಿನ ಪತ್ತೆ ಕಾರ್ಯವನ್ನು ನಾವು ಮಾಡ್ತೀವಿ. ಈವನ್ ಸಾರ್ವಜನಿಕರು ಕೂಡ ಸಿ I R ಪೋರ್ಟಲಲ್ಲಿ ಅವರು ಕೂಡ ನೇರವಾಗಿ ಅವರು ಕೂಡ ಅದನ್ನು ಬಳಸ್ಬೋದು. ಒಂದು ವೇಳೆ ಅವರಿಗೆ ಬಳಸಲಿಕ್ಕೆ ಆಗಲಿಲ್ಲ ಅಂತಂದರೆ ಈ ಲಾಸ್ಟಲ್ಲಿ ಬೇಸಿಕ್ ಡೀಟೇಲ್ಸ್ ತಿಳಿಸಿದ್ರು ನಾವು ಅದನ್ನು ಅಪ್ಡೇಟ್ ಮಾಡಿ ಫಾಲೋ ಮಾಡಿ ಅವುಗಳ ಪತ್ತೆಯನ್ನು ಮಾಡ್ತೀವಿ. ಈ ವರ್ಷ ನಿಯರ್ಲಿ ಹನ್ನೊಂದು ನೂರು ಮೊಬೈಲ್ ಫೋನ್ ಕಳೆದೋಗಿದೆ. ಅದರಲ್ಲಿ ಈ ಲಾಸ್ಟಲ್ಲಿ ಆ್ಯಡ್ ಆಗಿದೆ. ಅದರಲ್ಲಿ two hundred two twenty five ಮೊಬೈಲ್ಗಳನ್ನು ಈಗ ಪತ್ತೆ ಮಾಡಿದ್ದಾರೆ. ಅದನ್ನು ಈಗ ವಾರಸುದಾರರಿಗೆ ಹಿಂತಿರುಗಿಸ್ತೀವಿ.